ಈ ರೇಂಜಿಗೆ ಹೆಂಗ್ ಮಾಡ್ತಾನಲ್ಲ ಹಂಗ ಮಾಡ್ತಾನ, ಮಾಡ್ತಿರ್ಬೇಕವ.
ಅಲ್ಲಿ ಮಾಡುದಿಲ್ಲ ಅಂತ ಹೇಳ್ತಾನ ಅವ ಹಿಂಗ. ಅಲ್ಲಿ ಸುಮ್ ಹಾಕೋದು ತೆಗಿದು ಅಟ್ಟ ಅಂತ ಹೇಳ್ತಾನ.
ಎಷ್ಟ್ ಫಸ್ಟ್ ಆಫ್ ಆಲ್ ಅವ ಯಾಕ ಹಂಗ ಮಾಡಂದ್ರ ಆಕಿ ಕೂದ್ಲ ತೆಗಿಯಂಗಿಲ್ಲಕ್ಕ.
ಯವ್ವ ಅದನ್ನು ಹೇಳ್ಯಾನ ಯವ್ವ, ಅವ ಏನು ತೆಗಿಯಂಗಿಲ್ಲತ್ತ. ಏ ಈಗ ಹುಡುಗರು ದೊಡ್ಡ ಹೋಗನ ಎಲ್ಲಾ ಸಿಸ್ಟಮ್ ಹುಡುಗರು ದೊಡ್ಡ ಹೋಗ್ಯವಲ್ಲ, ಎಲ್ಲಾ ಕಾಲೇಜ್ನಾಗ ವೀಟಾಗ ಗೀಟಾಗ ಗೊತ್ತಾಗಿ ಮಾಡಾಕತ್ತಾಳಕಿ ವೇನಸ್ ಅದು ತಗೊಂಡ್ ಬಂದ್ ಮೊದಲ್ ಎಲ್ಲಾ ಹಂಗ ಬಿಡ್ತಿದ್ಲತ್ ಯವ್ವಾ ಯವ್ವಾ ಏನದ್ ಹೆಕ್ಕಿ ಹೆಕ್ಕಿ ತಗದ್ ತಗದ್ ಮಾಡ. ನಂಗ ಯಾರನ್ನೂ ನೋಡೇ ಇಲ್ಲ ನೋಡಂದ. ಹಂಗಾರ ಏಸ್ ಮಂದಿ ತುಲ್ಲಾಗಾರ ನಿನ್ ತುನ್ಯಾಡಿ ಬಂದತೇನಿ ನಾನು ಮನ್ನಿ. ನಿನ್ನಂಗ ಯಾರ್ದು ಇಲ್ಲ, ನಿನ್ನಂಗ ಯಾರು ಸ್ವಚ್ಛತಾ ಇಲ್ಲೋ, ಎಲ್ಲಾ ಕಡೆ ಸ್ವಚ್ಛ ಆಗದಿ ನೀನ್, ನಿನ್ ಮಾಡಾಕತ್ರ ಮೂಡ್ ಬರ್ತತಿ, ನೀ ಮಾತಾಡಕತ್ರ ಮೂಡ್ ಬರ್ತತಿ ಅಂದ.